ಅಲ್ಲಪ್ಪ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕೇಳಿದ್ರೆ ದೇವ್ರನ್ನ ತೋರಿಸ್ತೀಯಲ್ಲ, ಎಲ್ಲಿ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ? ಯಾವ ಊರು ನಿಮ್ಮದು? ಇಲ್ಲಿಗೆ ಯಾಕೆ ಬಂದಿರೋದು ನೀನು ಒಬ್ಬನೇ? ನಗ್ಗಿತದೆ ಮುದ್ದುಗಿಣಿ, ಮುದ್ದುಗಿಣಿ ಇದೆ, ಮುದ್ದುಗಿಣಿ. ಎಲ್ಲಮ್ಮ ನಿಮ್ಮ ಅಪ್ಪ ಅಮ್ಮನ? ಹಾಂ, ಹೋಗು, ನಿಮ್ಮ ಅಪ್ಪ ಅಮ್ಮನ ಎಲ್ಲವ್ರು ಅಲ್ಲಿಗೆ ಹೋಗಮ್ಮ, ದಾರಿ ತಪ್ಪೋಗುತ್ತೆ ಹೋಗಮ್ಮ. ಅವ್ರ ಆಮೇಲೆ ಎಲ್ಲೆಲ್ಲ ಹುಡ್ಕೋದು, ನೀನು ಎಲ್ಲೆಲ್ಲ ಇರೋದು, ಅಯ್ಯೋ ಇನ್ನೇನು ಗತಿ. ಹಾಂ ಹಾಂ ಹೋಗಮ್ಮ, ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಹುಡುಕ್ತಾ ಇರ್ತಾರೆ, ಹೋಗಮ್ಮ ನೀನು, ಹೋಗಮ್ಮ. ವೀರು, ನಿನ್ನ ಹೆಸರು ವೀರು ಅಂತ ಹೇಳ್ದಲ್ಲ, ನಮ್ಮ ವೀರು ಎಲ್ಲೋದ್ನೋ ಏನೋ ಅಂತ ನಿಮ್ಮ ಅಪ್ಪನ ಹುಡುಕ್ತಾ ಇರ್ತಾನೆ. ನಿಮ್ಮ ಅಮ್ಮನ ಗೊಳೋ ಅಂತ ಹೇಳ್ತಾ ಇರ್ತಾಳೆ, ನನ್ನ ಮಗು ಎಲ್ಲೋಗ್ಬಿಟ್ನೋ ಏನೋ ಹಾಂ ಅಂತ ನಿಮ್ಮ ಅಪ್ಪನ ಮೇಲೆ ಜಗಳ ಮಾಡ್ತಾ ಇರ್ತಾಳೆ ನಿಮ್ಮ ಅಮ್ಮನ. ಹ್ಞೂ, ಅದೇ ಅಮ್ಮ ಅಪ್ಪ ಅಂತೆಲ್ಲ ಹೇಳ್ತೀಯಾ, ಇವಾಗ ನೀನು ಹಿಂಗೆ ದಾರಿ ತಪ್ಸ್ಕೊಂಡ್ ಬಂದ್ಬಿಟ್ರೆ ಹೆಂಗೆ? ಓಡು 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 ಓಡಮ್ಮ, ಓಡು ಓಡು ಹೋಗು. ನೀನೇನ ತಪ್ಪಾದ್ರೆ ನಮ್ಮ ಮನೆ ಕರ್ಕೊಂಡು ಹೊರ್ಟೋಗ್ತೀನಿ ನಿನ್ನ, ಅಷ್ಟೇ ನಾನು. ಹ್ಞೂ, ನಮ್ಮ ಮನೆಗೆ ಆರು ಜನ ಮಕ್ಕಳವ್ರೆ, ಅವ್ರ ಜೊತೆಗೆ ಆಡ್ಕೊಂಡಿರ್ಬೇಕು ನೀನು. ನಮ್ಮ ಮನೆಗೆ ಬರ್ತೀಯಾ?
ಓ ಶಾನ್ ಬಗ್ರು, ಇದೇ ಕೀಚೆ ಕುತ್ಕೊಂಡಿದ್ರ? ನಡೀರಿ ದೇವಸ್ಥಾನಕ್ಕೆ.
ಪರವಾಗಿಲ್ಲ ಸ್ವಾಮಿ, ನಮ್ಮ ಸ್ನೇಹಿತರೊಬ್ಬರು ಪಂಡಿತ್ರವ್ರೆ, ಅವರು ಗಿಡಮೂಲಿಕೆಗಳು ಬೇಕು ಅಂತಂದ್ರು. ಅವ್ರದ್ದು ಗಾಡಿ ಪಂಚರ ಹೋಗಿತ್ತು, ಅವ್ರದ್ದೊಂದು ಚಿಲ್ಲರೆ ಅಂಗಡಿ ಅದೇ ರೀ, ಅಲ್ಲಿ ಕೂತ್ಕೊಳಕ್ಕೆ ಹೋದ್ನಿ ನಾನು. ಹಿಂಗಂದ್ರು, ಅಯ್ಯೋ ನಾನು ಬರ್ತೀನಿ ನಡೀರಿ ಅಂತ ಜೊತೆಗೆ ಬಂದೆ. ಅವ್ರು ಗಿಡಮೂಲಿಕೆಗೆ ಹೋದ್ರು, ನಾನು ಇಲ್ಲಿ ದೇವಸ್ಥಾನ ಬಂದು ಕೂತ್ಕೊಂಡೆ.
ಓ ಹೌದಾ? ಓಹೋ, ನಮ್ಮ ವೀರು ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟವನೆ. ಏನಪ್ಪ ಇದು ಆಶ್ಚರ್ಯ!
ವಾ, ನಿಮ್ಮ ಹುಡುಗ್ನಾ ಸ್ವಾಮಿ ಈ ಹುಡುಗ್ನ?
ಅಲ್ಲ, ಯಾರನ್ನು ಮಾತಾಡಿಸ್ತಾ ಇರಲಿಲ್ಲ, ಏನು ಇವತ್ತು ನಿಮ್ಮ ಮುಂದೆ ಬಂದು ಕುತ್ಕೊಂಡ್ಬಿಟ್ಟವನೆ?
ಏನೋ ನಂಗೂ ಆಶ್ಚರ್ಯನೇ, ಅವನೇ ಬಂದು ಮಾತಾಡ್ಸಿದ್ನು. ಯಾರ ಮಗು ಸ್ವಾಮಿ?
ಯಾರೋ ಏನೋ ತಿಳಿದು ಶಾನ್ ಬಗ್ರೆ, ಈ ಸುಮಾರು ಎರಡೂವರೆ ವರ್ಷದಿಂದ ಇದೇ ಜಾಗದಾಗೆ ಇದೇ ಜಾಗದಾಗೆ ಬಟ್ಟೆ ಸುತ್ತಿ ಎಳೆ ಮಗು ಇನ್ನ ಮೈ ಮೇಲೆ ರಕ್ತ ಎಲ್ಲ ಹಂಗೆ ಇತ್ತು, ತಂದು ಇಲ್ಲಿ ಮಲಗಿಸ್ಬಿಟ್ಟು ಹೊರಟೋಗ್ಬಿಟ್ಟಿದ್ರು.
ಏನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ?
ಹ್ಞೂ ಶಾನ್ ಬಗ್ರೆ, ಪಾಪ ತಂದು ಮಲಗಿಸ್ಬಿಟ್ಟು ಹೊರಟೋಗಿದ್ರು. ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಬಂದ್ರೆ ಏನು ಮಗು ಅಳ್ತಾ ಇತ್ತು ಪಾಪ. ಇಲ್ಲೇ ಪಕ್ಕದಾಗ ಅನಾಥಾಶ್ರಮ ಅದೇ, ಅಲ್ಲೇ ಬಿಟ್ನಿ, ಅವರೇ ನೋಡ್ಕೊಂತವ್ರೆ. ಏನು ಮಾಡೋಕ್ಕಾಗಲ್ಲ, ಕಾಲ ಕಾಲ ಕೆಟ್ಟೋಗುತ್ತೆ. ಇಲ್ಲೇ ಪಕ್ಕದಾಗ ಅನಾಥಾಶ್ರಮ ಅದೇ, ಅದ್ರಾಗ ಇರ್ತಾನೆ. ಯಾವಾಗಾನ ದೇವಸ್ಥಾನದಾಗ ಬರ್ತಾನೆ. ನಾನೇ ಒಂದು ಹೆಸರು ಇಕ್ಕಿದ್ನಿ, ವೀರಭದ್ರ ಸ್ವಾಮಿ ದೇವಸ್ಥಾನದಾಗ ಸಿಕ್ಕವನೆ ಅಂತನ್ಬಿಟ್ಟು ವೀರಭದ್ರನೇ ಅಂತ ಇಕ್ಕಿದ್ದೀನಿ. ವೀರು ವೀರು ಅಂತ ಕೂಗ್ತೀನಿ.
ಅಯ್ಯೋ ಎಂಥ ಪಾಪಿಗಳಿರ್ಬೋದು ಸ್ವಾಮಿ, ಇಂಥವರು ಇರ್ತಾರ ಪ್ರಪಂಚದಾಗ, ಎತ್ತು ಮಕ್ಕಳನ್ನ ಬಿಸಾಕೋರು.
ಅಯ್ಯೋ ಕಲಿಗಾಲ, ಏನು ಮಾಡೋಕ್ಕಾಗಲ್ಲ ಶಾನ್ಭೋಗ್ರೆ. ಆ ಮಗು ನೋಡಿದ್ರೆ ನಂಗೆ ಹೊಟ್ಟೆ ಉರಿತದೆ.
ನಾನು ಆವಾಗಿಂದ ನಿಮ್ಮ ಅಪ್ಪನ ಯಾರು ನಿಮ್ಮ ಅಮ್ಮನ ಯಾರು ಅಂತ ಕೇಳ್ತಾ ಇದ್ರೆ ದೇವ್ರ ಕಡೆ ನೋಡಿಸ್ಬಿಟ್ಟು ಹೇಳ್ತು ಮಗು, ಅವರೇ ನಮ್ಮ ಅಪ್ಪ ನಮ್ಮಮ್ಮ ಅಂತ. ನಂಗೆ ಅರ್ಥ ಆಗಿಲ್ಲ, ಇವಾಗ ನೀವು ಹೇಳಿದ್ಮೇಲೆ ಅರ್ಥ ಆಯಿತು.
ಯಾರು ಇಲ್ಲ ಶಾನ್ಭೋಗ್ರೆ, ಅನಾಥ ಮಗು. ಇಲ್ಲೇ ಪಕ್ಕದಾಗ ಅನಾಥಾಶ್ರಮ ಅದೇ, ಅಲ್ಲೇ ಊಟ ಗೀಟ ಎಲ್ಲ ಮಾಡ್ತಾನೆ. ಯಾವತ್ತನ ದೇವಸ್ಥಾನಕ್ಕೂ ಬರ್ತಾನೆ.
ಯಾರ್ಯಾರ ಹಣೆ ಬರ ಏನೇನಾಯ್ತು ಆ ದೇವರೇ ಬಲ್ಲ.
ಯಾರು ಮಾತಾಡಿಸ್ತಾನೆ ಅಲ್ಲ, ನಿಮ್ಮನ್ನು ಮಾತಾಡ್ಸ್ಕೊಂಡ್ ಬಂದ್ಬಿಟ್ಟವ್ ನೋಡ್ರಿ. ಸರಿ ಶಾನ್ಭೋಗ್ರೆ, ದೇವಸ್ಥಾನದೊಳಗೂ ಬರಲ್ಲ ಅಂತೀರಾ? ನಾನು ಓದ್ತೀನಿ, ಅಷ್ಟು ಕೆಲಸ ಅದೇ.
ಹ್ಞೂ ಸರಿ ಸ್ವಾಮಿ, ಸರಿ ಸರಿ, ನಿಮ್ಮ ಕೆಲಸ ಏನು ನೋಡ್ರಿ ಪಾಪ.
ವೀರು, ಆಶ್ರಮಕ್ಕೆ ಹೋಗಪ್ಪ ನೀನು.
ಹಾಂ, ಏನಪ್ಪ ನೀನು ನೋಡಿದ್ರೆ ಯಾಕೋ ನಂಗೆ ಕಳ್ಳು ಸುಟ್ಕೊಂಡಂಗೆ ಆಗ್ತದಲ್ಲಪ್ಪ. ಹಾಂ, ನೀನು ಅನಾಥ ಮಗು ಅಂತ ಹೇಳಿದ ತಕ್ಷಣ ನಂಗೆ ಯಾಕೋ ಹೊಟ್ಟೆ ಚುರುಕ್ ಅಂತದಲ್ಲಪ್ಪ. ಯಾರಪ್ಪ ನೀನು? ಹಾಂ, ಯಾರು ನಿನ್ನ ಇಲ್ಲಿ ತಂದು ಮಲಗಿಸಿದ್ವ? ಹಾಂ, ಯಾರಮ್ಮ ತಂದು ಮಲಗಿಸಿದ್ದಿಲ್ಲಿ ನಿನ್ನ?
ಚಾಮಿ ಚಾಮಿ
ಸ್ವಾಮಿನೇ ಸರಿ, ಇಲ್ಲಿ ತಂದು ಮಲಗಿಸ್ತೋರು ಯಾರು ನಿನ್ನ?
ಹ್ಮ್ ಹ್ಮ್
ವೀರು, ಕಾಸೇನ ಬೇಕಮ್ಮ ನಿಂಕ?
ಆ ಉಹು ಉಹು
ಶಾನ್ಭೋಗ್ರೆ, ಟೈಮ್ ಆಗೋಯ್ತೇನ, ಬೈಕಂಡ್ರೇನೋ?
ಪಂಡಿತ್ರೆ ಅಯ್ಯೋ ಹಂಗೇನಿಲ್ಲ, ಇವಾಗೆ ಅಲ್ಲ ನೀವು ಹೋಗಿದ್ವಾ?
ಆಯ್ತು ಬಿಡ್ರಿ, ನಾನು ಯಾವ ಕಾಲದಾಗ ಹೋಗಿದ್ವಾ? ಹಾ, ಯಾರ್ದು ಈ ಮಗುವ? ಬರೀ ಬರೀ ಹೋಗ, ನೀನು ಹೊತ್ತು ಮುಳುಗ್ತದೆ.
ಹೋಗೋಣ. ಇಷ್ಟು ಬರೀ ನಾ ಗಿಡ ಮೂಲಿಕೆ ಕಿತ್ಕೊಂಬಂದ್ಬಿಟ್ರಾ?
ಏನಾಯ್ತು ನಿಮ್ಗೆ? ನಾನು ಯಾವ ಕಾಲದಾಗ ಹೋದೋನ? ಹಾ,
ಅಯ್ಯೋ, ಈ ಮಗು ಜೊತೆಗಿದ್ನಲ್ಲ, ಕಾಲ ಕಳೆದಿದ್ದೆ ನಂಗೆ ತಿಳಿತಾ ಇಲ್ಲ ಪಂಡಿತ್ರೆ.
ಯಾರ ಮಗು ಇದು?
ಇಲ್ಲೇ ಪಕ್ಕದಾಗ ಅನಾಥಾಶ್ರಮ ಅದಂತೆ, ಅಲ್ಲಿರ್ತದಂತೆ ಈ ಮಗು.
ಎಷ್ಟು ಮುದ್ದಾಗದೆ ಪಾಪ. ಯಪ್ಪಯ್ಯ,
ಆ
ಯಾರ್ಯಾರ ಹಣೆ ಬರ ಏನೇನೋ ಆ ಭಗವಂತನೇ ಬಲ್ಲ. ಬರ್ರಿ ಶನ್ಭಗ್ರೆ, ಹೋಗೋಣ.
ವೀರು, ನಾವು ಓದ್ತೀರಪ್ಪ, ನಮ್ಮದು ಈ ಊರಲ್ಲ, ಬೇರೆ ಊರು, ನಾವು ಓದ್ತೀರಿ. ಹಾಂ,
ತಾತ ಹ್ಮ್
ಓದ್ತೀರಿ ನಾವು.
ಬರ್ರಿ ಶನ್ಭಗ್ರೆ.
ಯಾಕೆ ಈ ಮಗುನ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲಲ್ಲ ನಂಗೆ? ಹಾಂ, ಹಣೆ ಬರ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ದಿವಸ ಬರ್ತೀರಮ್ಮ?
ತಾತ ಬಾ ಬಾ. ತಾತ ನೋಡ್ದ ಮಾತಾಡಿಸ್ತಾ? ತಾತ ತಾತ ಬಾ ಹೋಗೋಣ. ತಾತ ತಾತ ಇಲ್ಲ, ತಾತ ಊರ್ಗೋಯ್ತು. ಬಾ ಹೋಗೋಣ, ಬಾ ಬಾ ಹೋಗೋಣ ಬಮ್ಮ, ನಾವು ಬಾ. ಅತ್ತೆ ನೈತಾನೆ ನೈತಾನೆ.
ಹ್ಞೂ, ಆಡ್ಕಪ್ಪ ಆಡ್ಕಪ್ಪ.
ಅತ್ತೆ ತಾತ ಅಮ್ಮ ಅತ್ತೆ ಬರ್ತಾಳೆ.
ಬಂದ್ರೆ ಬತ್ತಾಳೆ, ನೀನು ಆಡ್ಕಪ್ಪ.
ಬನ್ನಿತಲ್ಲ ಬನ್ನಿತಲ್ಲ.
ಅಯ್ಯ, ಬಂದ್ರೆ ಬತ್ತಾಳೆ, ನೀನು ಆಡ್ಕೊ ಹೋಗುವ. ಬಂದ್ರೆ ಹೋತಾಳೆ. ಅಯ್ಯೋ, ಒಳ್ಳೆ ಮಗು ನೀನು. ಲೇ ಮನುವ, ಮನೋಜುವ, ನಿನ್ನೆ ಬಂದಿರೋನಲ್ಲ? ಹಾ, ಬಂದೇ ಇಲ್ಲ ಮನೆ ಕಡೆ. ಬಾ ಬಾ, ಊರ್ಕೋಬೇಕು, ಬಾ ಹೋಗೋಣ.
ಬರಲ್ಲ ನಾನು.
ಬಾರ, ಊರ್ಕೋಬೇಕು. ಊರಾಗ ಎರಡು ದಿವಸ ಇದ್ಬಿಟ್ಟು ಬರೀರಂತೆ.
ಬರಲ್ಲ ನಾನು, ಬರಲ್ಲ ನಾನು.
ಅಕ್ಕ ಕಳಿಸ್ಕೊಡಕ್ಕ ಮಗುನ, ಊರ್ಕೊ ಕರ್ಕೊಂಡೋಗ್ತೀರಿ. ಎರಡು ದಿವಸ ಇದ್ಬಿಟ್ಟು ಬರ್ಲಿ. ಅವಳಿಗೇನೋ ನೆಮ್ಮದಿನೇ ಇಲ್ಲ. ನೆಮ್ಮದಿ ಇಲ್ಲ ಅಂದ್ರೆ ನಾವೇನ್ ಮಾಡಕತ್ತದಕ್ಕ? ಹಾಂ, ನಾವೇನ್ ಮಾಡಕತ್ತದ ಇವಾಗ? ಏನು ನಾವೇನು ಬಂದಲ್ಲಿ ನೆಮ್ಮದಿ ಕೆಡಿಸ್ತಾ ಇದ್ದೀರಾ ನಾ ಮುನ್ಕ? ಅದೇನಕ್ಕ ಹಂಗೆ ಮಾತಾಡ್ತಾ ಇದೀಯ ನೀನು? ಹಾಂ, ನಾವೇನ ನಿನ್ನ ಮಗಳ ಸುದ್ದಿಕ್ಕೆ ಏನಾನ ಬಂದ್ರಾ? ಇಲ್ಲಲ್ಲ, ಅವಳ ಪಾಡ್ಕ ಅವಳವಳೆ, ನಮ್ಮ ಪಾಡಕ್ ನಾವಿದ್ದೀರಿ. ನೆಮ್ಮದಿನೇ ಇಲ್ಲ ಅಂತಂದ್ರೆ ಅದಕ್ಕೆ ನಾವೇನ್ ಮಾಡ್ಬೇಕು? ಅಲ್ಲ, ಬೆಳಗ್ಗೆ ಅಣ್ಣಕ ಶಿವಣ್ಣಕ ಒಂದೂವರೆ ಎಕರೆ ಜಮೀನು ಕೊಡ್ರಿ, ನಾವೇನೋ ಒಂದು ಬೆಳೆ ಬೆಳ್ಕೊಂಡು ಹೋಗ್ತೀರಿ ಅಂತಂದ್ರೆ ಕೊಡಲ್ಲ ಅಂತ ಅಂದ್ಬಿಟ್ನಲ್ಲಕ್ಕ. ಇದ್ಯಾವ ನ್ಯಾಯ ಅಕ್ಕ? ಇದ್ಯಾವ ನ್ಯಾಯ? ನಾವೇನು ಬಾಗಿಲಿಕ್ಕಿದ್ದೀರಾ? ಇಲ್ಲ ನನ್ನ ಮಗನೇ ಬೇರೆ ಹೋಗೋಣ, ಇಲ್ಲಮ್ಮ ನಾವು ಬೇರೆ ಹೋಗ್ತೀರಿ, ನಾವು ಬೇರೆ ಇರಬೇಕು, ನಮ್ಗೇನೋ ನಿಮ್ಮ ಜೊತೆಗಿರೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ನ ನನ್ನ ಮಗನು. ನನ್ನ ಮಗನು ಹೋಗಿದ್ರೆ ಏನೋ ಭಾಗ ಕೊಡ್ಬೋದಾಗಿತ್ತು. ಹಾಂ, ನನ್ನ ಮಗನು ಹೋಗಿಲ್ಲಲ್ಲ, ನಿನ್ನ ಮಗಳೆಲ್ಲ ಹೋಗಿರೋದು. ನಿನ್ನ ಮಗಳಿಗೆ ಯಾವ ಭಾಗ ಕೊಡೋಣಕ್ಕ? ಯಾವ ಭಾಗ ಕೊಡೋಣ? ನನ್ನ ಮಗನ ಕೊಟ್ಟಿರೋದ್ರಾಗ ಇನ್ನು ನಿನ್ನ ಮಗಳು ಏನಾರ ಬೆಳೆ ಬೆಳ್ಕೊಂಡು ತಿನ್ನಬೇಕು. ನನ್ನ ಮಗನಿಗೆ ಇಷ್ಟ ಇಲ್ಲ, ನಾವೇನು ಮಾಡೋಣಕ್ಕ? ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ. ಅಲ್ಲಕ್ಕ, ಇವಾಗ ಅವಳ ಜೀವನ ಹೆಂಗೆ ಮಾಡೋದು? ನೋಡಕ್ಕ, ಮನೆ ಬಿಟ್ಟು ಹೋಗ್ಬೇಕು ಅಂತಂದ್ಲು ಹೋಗೋಳೆ, ಅದು ಅವ್ರ ಗಂಡ ಹೆಂಡ್ತಿಗೆ ಸೇರಿರೋದು, ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ನೀನು ಒಂದು ಎಕರೆ ಕೊಡು, ಒಂದೂವರೆ ಎಕರೆ ಕೊಡು ಅಂತಂದ್ರೆ ನಾವು ಅದನ್ನೆಲ್ಲ ಕೊಡೋಕ್ಕಾಗಲ್ಲ. ಅಲ್ಲ, ಇನ್ನು ನಾವು ಭಾಗಗಳನ್ನು ಮಾತೇ ಮಾತಾಡಿಲ್ಲ. ಹಾಂ, ತಗೊಂಡೋಗ್ಬಿಟ್ಟು ಮಗಳಿಗೆ ಒಂದೂವರೆ ಎಕರೆ ಜಮೀನು ಕೊಟ್ರಿ ಅಂತ ಕೇಳ್ತೀಯಲ್ಲಕ್ಕ. ಕಟ್ಟೆ ಕಲ್ಲು ಕಟ್ಟೆ ಕೊಂದಿಸ್ಬೇಕೆ ಹೊತ್ತು ಕಿತ್ತಾಕ್ಕೊಡ್ದು. ಹ್ಞೂ, ಇಂಥ ಕೆಲಸಗಳು ಮಾಡ್ಕೊಡ್ದು. ಮಗಳಿಗೆ ಏನೋ ಬುದ್ಧಿ ಹೇಳೋದು ಬಿಟ್ಬಿಟ್ಟು ನೀನು ಈ ಕೆಲಸ ಮಾಡ್ತಾ ಇದೆಯಲ್ಲ, ಸರಿನಾ? ಇದೊಳ್ಳೆ ತಲೆನೋವಾಯ್ತಲ್ಲಮ್ಮ ನಮ್ಕ. ಹಾಂ, ನನ್ನ ಮಗಳೇನೋ ನಮ್ಮ ತಲೆ ಮೇಲೆ ಕೂತಿದ್ದಂಗೆ ನಿಮ್ಮ ಮನೆಗೆ ತಂದು ಕೊಟ್ಟಂಗೆ. ಹ್ಞೂ, ನೀವು ಮಾತಾಡೋದು. ನನ್ನ ಮಗಳೇ ನಮಗೆ ಭಾರ ಆಗಿರಲಿಲ್ಲ, ಏನೋ ಒಳ್ಳೆ ಜನಗಳೆಲ್ಲ ಒಳ್ಳೆ ಮನೆಗಿರ್ತಾಳೆ ಅಂತ ಮಾಡಿಕೊಟ್ರೆ ಏನಮ್ಮ ಅವಳನ್ನ ಅಬ್ಬಬ್ಬಬ್ಬ. ಅಲ್ಲಿ ನೋಡಿದ್ರೆ ಆ ಹೆಂಗಸ್ರ ಕಾಟ, ಇಲ್ಲಿ ನೋಡಿದ್ರೆ ನಿಮ್ಮ ಕಾಟ. ಅವಳೇನು ಬಾಳ್ಬೇಕಾ ಇಲ್ಲ ಬದುಕ್ಬೇಕಾ? ಅದು ನಮ್ಗೆ ಸೇರ್ದಿತ್ತು. ಬಾಳನ ಬಾಳ್ಲಿ, ಏನನ ಮಾಡ್ಕೊಳ್ಳಿ, ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮನ್ನು ಬೇಡ ಅಂತ ತರ್ಕೊಂಡವ್ರ ಬಗ್ಗೆ ನಾವೇನು ಯೋಚನೆ ಮಾಡೋಣಕ್ಕ? ನಾವೇನು ಯೋಚನೆ ಮಾಡೋಣ ಹೇಳು? ನಮ್ಗೇನು ಹೇಳ್ಬೇಡ ನೀನು. ನಿನ್ನ ಮಗಳನ್ನ ಊರಿಗೆ ಕರ್ಕೊಂಡೋಗ್ಬೇಕಾ? ಕರ್ಕೊಂಡೋಗು. ಅದನ್ನ ಇವಾಗ ಇಲ್ಲಿ ಗಂಟೆ ಹೇಳಕ್ ಬಂದೆ ನೀನು? ಲೇ ಮನು, ಎದ್ದೇಳ ಮಲ್ಕ, ನಡೆ ಊರ್ಕೋಗೋಣ.
ಹ್ಞೂ, ಬರಲ್ಲ ನಾನು ಓ ನೀನು ಉಳ್ಕ.
ಹೊಡಿತೀನಿ ನೋಡ್ಕ, ಬರ್ಬೇಕು ಇವಾಗ ನೀನು.
ಏಯ್, ಬರಲ್ಲ ಓ ನೀನ.
ಬಾರಾ, ಆ ಮಗು ನಂಗೆ ಕಳಿಸ್ಕೊಡಕ್ಕ. ನೋಡಮ್ಮ, ಆ ಮಗುಕ್ಕೂ ಬುದ್ಧಿ ಬಂದದೆ. ಹಾ, ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅನ್ನೋ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅದೇ. ನೀವು ನೆನ್ನೆ ಆ ಸ್ನೇಹಕ ಒಂದು ಇಡ್ಲಿ ಕೊಡ್ತೀರಾ, ಅದು ತೆಳಗ್ಬಿಟ್ರಲ್ಲ. ನೆನ್ನೆ ಬಂದಾಗಿಂದ ಎಷ್ಟು ಸತಿ ಹೇಳವ ನಮ್ಮ ಮಗು, ಅಜ್ಜಿಯೇ ಹೋಗ್ಬಿಡ್ತು ಅಮ್ಮ ತೇಹಾನ ತೇಹಾನ ಅಂತ ಎಷ್ಟು ಸತಿ ಹೇಳದ ಮಗು. ಹಾ, ನೀವಿಂಥ ಕೆಲಸಗಳು ಮಾಡ್ತೀರಲ್ಲ, ಸರಿನಾ? ಅಮ್ಮನೂ ಮಗಳು, ಅವಳಿಗಂತೂ ಬುದ್ಧಿ ಇಲ್ಲ, ನಿನ್ಗೇನು ಬುದ್ಧಿ ಇಲ್ಲೇನಕ್ಕ? ಮಗಳಿಗೆ ಬುದ್ಧಿ ಹೇಳಕ್ಕಾಗಲ್ಲ ನೀನು? ಸರಿ ಬಿಡ್ರಿ, ನಿಮ್ಮ ಅಮ್ಮಗ ನೀವೇ ಇಕ್ಕಡ್ರಿ. ನನ್ನ ಮಗಳನ್ನ ಒಂದೆರಡು ದಿವಸ ಊರಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲ ನಾನು ನೆಮ್ಮದಿಯಾಗಿರ್ಲಿ. ಮಾರಾಯಂಗ ಕರ್ಕೊಂಡು ಹೋಗಮ್ಮ, ನಮ್ಮ ಮಗುನ ನಾವು ನೋಡ್ಕೊಂತೀರಿ, ನೆಮ್ಮದಿಯಾಗಿರ್ಲಿ ನಿಮ್ಮ ಮಗಳು. ಸದ್ಯ ಹೆಂಗೆ ಬಂದವಳು ನೋಡು ಬೀಳಾಲಿ. ಮುಂದುವರಿಯುವುದು.